ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರದಲ್ಲಿ ಪುನರಾವರ್ತನಾ ಅಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಬ್ಲಾಕ್ 1ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೆವು. ಅದರಲ್ಲಿ ಘಟಕ 1, 2ನ್ನು ನಾವು ನೋಡಿಕೊಂಡಿದ್ದೇವೆ. ಇವಾಗ ನಾವು ಘಟಕ 3ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಯ ಬಗ್ಗೆ ತಿಳ್ಕೊಳ್ಳುವ. ಮೂಲ ಪುರುಷರು ಏನೆನ್ನುತ್ತಾರೆ ಎನ್ನುವಂಥದ್ದು. ಅದರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಅಗಸ್ಟ್ ಕಾಮ್ಟರ ಬಗ್ಗೆ, ಹಾಗೆ ಎಮಿಲಿ ಡರ್ಕಿಮ್ ಅವರ ಬಗ್ಗೆ, ಅವೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನಾನು ನಿಮಗೆ ಆರಂಭದಲ್ಲಿ ಅಗಸ್ಟ್ ಕಾಮ್ಟ್, ನಮ್ಮ ಸಮಾಜಶಾಸ್ತ್ರವನ್ನು ಆರಂಭದಲ್ಲಿ ತಿಳಿಸಿದವರು ಅಗಸ್ಟ್ ಕಾಮ್ಟ್, ಸಮಾಜಶಾಸ್ತ್ರದ ಪಿತಾಮಹರು, ಸಮಾಜಶಾಸ್ತ್ರದ ಪಿತಾಮಹ ಅಗಸ್ಟ್ ಕಾಮ್ಟ್ ಅವರು. ಇಲ್ಲಿದೆ ನೋಡಿ, ಪುಟ ಸಂಖ್ಯೆ 42ರಲ್ಲಿ ಇದೆ ನೋಡಿ. ಪುಟ ಸಂಖ್ಯೆ 42ರನ್ನು ತೆಗೆದಾಗ ನಿಮಗೆ ಅಗಸ್ಟ್ ಕಾಮ್ಟ್ರವರ ಸಿದ್ಧಾಂತಗಳನ್ನು ತಿಳಿಸಿ ಅಂತ ಕೇಳಿದಾಗ ಎಲ್ಲವನ್ನು ಬರಿಬೇಕಾಗ್ತದೆ. ಇದನ್ನು ನೀವು ನೋಡಿದರೆ ಒಂದೇ ದಿವಸದಲ್ಲಿ ಇದೆಲ್ಲವನ್ನು ಕೂಡ ಓದಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಗಸ್ಟ್ ಕಾಮ್ಟರವರು 3 ಹಂತದ ನಿಯಮವನ್ನು ತಿಳಿಸಿದ್ದಾರೆ. ಸಮಾಜಶಾಸ್ತ್ರಜ್ಞರು ಆದಂತಹ ಅಗಸ್ಟ್ ಕಾಮ್ಟರವರ ಕೆಲವು ಸಿದ್ಧಾಂತಗಳನ್ನು, ಅವರು ಕೊಟ್ಟಿರುವ ಸಿದ್ಧಾಂತಗಳನ್ನು ಹೇಗಿದೆಯೋ ಅದೇ ರೀತಿಯಲ್ಲಿ ನಾವು ಬರಿತಾ ಹೋಗಬೇಕಾಗ್ತದೆ. ನಮ್ಮದೇ ಸಿದ್ಧಾಂತವನ್ನು ಮಾಡಿಕೊಂಡು ಬರೆದರೆ ಅದು ಸಂಪೂರ್ಣವಾಗಿ ತಪ್ಪಾಗ್ತದೆ. ಆದ್ದರಿಂದ ಅಗಸ್ಟ್ ಕಾಮ್ಟರವರು ಹೇಳಿರುವಂತಹ 3 ಹಂತಗಳ ನಿಯಮವನ್ನು ವಿವರಿಸಿ, ಅಥವಾ ಅಗಸ್ಟ್ ಕಾಮ್ಟರವರ ಬಗ್ಗೆ ವಿವರಿಸಿ, ಅಥವಾ ಸಮಾಜಶಾಸ್ತ್ರದ ಪಿತಾಮಹರ ಬಗ್ಗೆ ತಿಳಿಸಿ ಅಂತ ಕೇಳಿದಾಗ ನಾವು ಅಗಸ್ಟ್ ಕಾಮ್ಟರವರ ಬಗ್ಗೆ ಬರಿಬೇಕಾಗ್ತದೆ. ಆರಂಭದಲ್ಲಿ ಬರೀಬೇಕು, ಅಗಸ್ಟ್ ಕಾಮ್ಟರವರು ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರು. ಅಗಸ್ಟ್ ಕಾಮ್ಟರವರು ಸಮಾಜಶಾಸ್ತ್ರದ ಪಿತಾಮಹರೆಂದು ಪರಿಗಣಿಸಲಾಗಿದೆ ಅಂತ ನಾವು ಸ್ವಲ್ಪ ಅವರ ಬಗ್ಗೆ ಬರಿಬೇಕಾಗ್ತದೆ. ಹಾಗೆ ಅವರು ಫ್ರಾನ್ಸಿನ ಕ್ರಾಂತಿ ಮತ್ತು ಕೈಗಾರಿಕಾ ಕ್ರಾಂತಿ, ಈ ಎರಡೂ ಕ್ರಾಂತಿಗಳನ್ನು ಕಣ್ಣಾರೆ ಕಂಡಂಥವರು. ಎರಡು ಕ್ರಾಂತಿಯನ್ನು ಕಣ್ಣಾರೆ ಕಂಡಂಥವರು, ಫ್ರಾನ್ಸಿನ ಕ್ರಾಂತಿ ಮತ್ತು ಕೈಗಾರಿಕಾ ಕ್ರಾಂತಿಯನ್ನು. ಫ್ರಾನ್ಸಿನ ಸಮಾಜಶಾಸ್ತ್ರಜ್ಞರಾದಂತಹ ಅಗಸ್ಟ್ ಕಾಮ್ಟರವರು ಈ ಎರಡು ಕ್ರಾಂತಿಗಳನ್ನು ಕಣ್ಣಾರೆ ಕಂಡು ಅವರಿಗೆ ಎಲ್ಲ ಕೂಡ ಫ್ರಾನ್ಸ್ನಲ್ಲಿ ಸಾಂಪ್ರದಾಯಿಕ ಸಮಾಜದ ವಿನಾಶವನ್ನು ಅವರು ತಿಳ್ಕೊಂಡ್ರು. ಫ್ರಾನ್ಸಿನ ಕ್ರಾಂತಿಯು ಸಮುದಾಯದ ನೈತಿಕ ಸೌಧವನ್ನು ಶಿಥಿಲಗೊಳಿಸಿತು. ಹಾಗೆಯೇ ಕೈಗಾರಿಕಾ ಕ್ರಾಂತಿ ಏನು ಮಾಡಿತು ಅಂದರೆ ಬಡತನ, ಕೊಳಗೇರಿತನ ಅದೆಲ್ಲ ಉಂಟು ಮಾಡಿರುವಂಥದ್ದು ಅಂತ ಒಂದು ಸ್ವಲ್ಪ ಪರಿಚಯವನ್ನು ಮಾಡಬೇಕು. ಇವಾಗ ಸುಲಭದಲ್ಲಿ ನಾನು ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳ್ತಾ ಹೋಗ್ತೇನೆ. ಅಗಸ್ಟ್ ಕಾಮ್ಟರವರ 3 ಹಂತದ ನಿಯಮವನ್ನು ವಿವರಿಸಿ ಅಂತ ಹೇಳಿದಾಗ ಅವರ 3 ಹಂತಗಳನ್ನು ಬರೀಬೇಕು. ಅವುಗಳು ಮುಖ್ಯವಾಗಿ ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ, ಈ ಮೂರು ಹಂತಗಳು ಅವರ ಒಂದು ನಿಯಮಗಳು, ಮೂರು ಹಂತಗಳ ನಿಯಮಗಳು. ಅದನ್ನು ಸರಿಯಾಗಿ ಕಲ್ತುಕೊಳ್ಳಿ. ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ. ಯಾವುದೆಲ್ಲ ಇನ್ನೊಮ್ಮೆ ಹೇಳಬೇಕು. ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ. ಈ ಮೂರು ಹಂತಗಳು ಕೂಡ ಬೇರೆ ಬೇರೆ ವಿಚಾರಗಳನ್ನು ತಿಳಿಸ್ತದೆ. ಅಂದರೆ ಇಲ್ಲಿ ಅಗಸ್ಟ್ ಕಾಮ್ಟರವರು ಹೇಳುವ ಪ್ರಕಾರ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಅವರು ಹೇಳುವ ಪ್ರಕಾರ ಪ್ರತಿಯೊಬ್ಬರೂ ಕೂಡ ಆವಾಗ ದೇವರ ಬಗ್ಗೆ ತುಂಬಾ ಒಂದು ನಂಬಿಕೆ ಇತ್ತು. ಆವಾಗ ಎಲ್ಲರೂ ಕೂಡ ದೇವರುಗಳ ಚಿಂತೆಯಲ್ಲಿ ಮಗ್ನರಾಗಿದ್ದರು, ದೇವರುಗಳ ಚಿಂತನೆಯಲ್ಲಿ ಮಗ್ನರಾಗಿದ್ದರು. ಅಷ್ಟೇ ಅಲ್ಲದೆ ಆವಾಗ ವಸ್ತುದೇವತಾರಾಧನೆಯನ್ನು ಮಾಡ್ತಾಯಿದ್ರು, ಬಹುದೇವತಾರಾಧನೆಯನ್ನು ಮಾಡ್ತಾಯಿದ್ರು. ಹಾಗೆ ಏಕದೇವತಾರಾಧನೆಯಂಥ ಪ್ರಮುಖ ಧರ್ಮಗಳು ಕೂಡ ಜನ್ಮ ತಾಳಿ ಇರುವಂಥದ್ದನ್ನು ಕಾಣ್ಬೋದು. ಈ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಪುರೋಹಿತರು, ಸೈನಿಕರು ಪ್ರಭುತ್ವವನ್ನು ಸಾಧಿಸ್ತಾ ಇದ್ರು. ಯಾರೆಲ್ಲ? ಪುರೋಹಿತರು ಮತ್ತು ಸೈನಿಕರು ಪ್ರಭುತ್ವವನ್ನು ಸಾಧಿಸ್ತಾ ಇದ್ದರು ಮತಧರ್ಮಶಾಸ್ತ್ರೀಯ ಹಂತದಲ್ಲಿ. ಒಟ್ಟು ಮೂರು ಹಂತಗಳ ನಿಯಮಗಳು. ಅದರಲ್ಲಿ ಒಂದು ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ. ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಪುರೋಹಿತರು ಮತ್ತು ಸೈನಿಕರು ಪ್ರಭುತ್ವವನ್ನು ಸಾಧಿಸ್ತಾ ಇದ್ದರು. ಈ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಎಲ್ಲರೂ ಕೂಡ ದೇವರ ವಿಚಾರದಲ್ಲಿ ಮಗ್ನರಾಗಿದ್ದರು. ಎಲ್ಲವೂ ಕೂಡ ದೇವರಿಂದಲೇ, ಪ್ರತಿಯೊಂದು ಕೂಡ ಆಗುವಂಥದ್ದು ದೇವರ ಮುಖಾಂತರ, ಎಲ್ಲ ಅಂಶಗಳು ದೇವರ ಆಶೀರ್ವಾದದಿಂದ ಸಿಗುವಂಥದ್ದು ಎಂದು ಜನರು ನಂಬಿದರು. ಆಗಿನ ಕಾಲದ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಪ್ರಧಾನ ಧರ್ಮಗಳಾಗಿ ವಸ್ತುದೇವತಾರಾಧನೆಯನ್ನು ಮಾಡ್ತಾಯಿದ್ರು. ಅಂದರೆ ವಸ್ತುಗಳನ್ನೆಲ್ಲ ದೇವರುಗಳಾಗಿ ಕಂಡು ಆ ವಸ್ತುಗಳನ್ನು ಪೂಜೆ ಮಾಡುವಂಥದ್ದನ್ನು ಕಾಣ್ಬೋದು. ಅದು ಅಷ್ಟೇ ಅಲ್ಲದೆ ಬಹುದೇವತಾರಾಧನೆ, ಬೇರೆ ಬೇರೆ ದೇವರುಗಳ ಆರಾಧನೆಯನ್ನು ಕೂಡ ಮಾಡ್ತಾಯಿದ್ರು. ಕೆಲವರು ಏಕದೇವತಾರಾಧನೆ, ಒಂದೇ ದೇವರನ್ನು ಕೂಡ ಆರಾಧನೆಯನ್ನು ಮಾಡ್ತಾಯಿದ್ರು. ಇದು ಮೊದಲನೆಯ ಹಂತ. ಇನ್ನೊಮ್ಮೆ ಹೇಳ್ತೇನೆ ಹಂತದ ಹೆಸರುಗಳು: ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ. ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಪುರೋಹಿತರು ಮತ್ತು ಸೈನಿಕರು ಆಗ ಅದನ್ನು ಪ್ರಭುತ್ವವನ್ನು ಸಾಧಿಸ್ತಾ ಇದ್ದರು. ಆಗ ವಸ್ತುದೇವತಾರಾಧನೆ, ಬಹುದೇವತಾರಾಧನೆ, ಏಕದೇವರಾಧನೆ ಆಗ್ತಾ ಇತ್ತು. ಅಮೂರ್ತ ಹಂತ. ಅಮೂರ್ತ ಹಂತವನ್ನು ಯಾರು ಸ್ವಾಧೀನ ಪಡೆದುಕೊಂಡಿದ್ರು ಅಂದರೆ ಚರ್ಚ್ಮೆನ್ ಮತ್ತು ವಕೀಲರು. ಅಮೂರ್ತ ಹಂತವನ್ನು ಚರ್ಚ್ಮನ್ ಮತ್ತು ವಕೀಲರು ಪ್ರಭುತ್ವವನ್ನು ಸಾಧಿಸ್ತಾ ಇದ್ದರು. ಈ ಅಮೂರ್ತ ಹಂತದಲ್ಲಿ ಏನು ಹೇಳ್ತಾ ಇದ್ರು ಅಂದರೆ, ಆವಾಗ ಮನುಷ್ಯರ ಮನಸ್ಸು ಸ್ವಲ್ಪ ಬದಲಾವಣೆ ಆಯಿತು. ಎಲ್ಲದರಲ್ಲಿ ದೇವರಿದ್ದಾನೆ ಎನ್ನುವಂತಹ ಮನಸ್ಥಿತಿ ಇದ್ದುದಾಗಿದೆ. ಅಂದರೆ ಆವಾಗ ಒಂದು ಸ್ವಲ್ಪ ಪ್ರತಿ ಒಂದರಲ್ಲಿ ದೇವರಿದ್ದಾನೆ ಎನ್ನುವುದನ್ನು ಅವರು ಕಡಿಮೆ ಮಾಡ್ತಾ ಹೋದರು. ಆವಾಗ ಸ್ವಲ್ಪ ಅವರ ಮನಸ್ಸಲ್ಲಿ ಗೊತ್ತಾಯಿತು, ಈಗ ಎಲ್ಲ ವಸ್ತುವಿನಲ್ಲಿ ಅಂದರೆ ಪ್ರತಿಯೊಂದರಲ್ಲೂ ಕೂಡ ಅಲ್ಲ ಅಥವಾ ದೇವರನ್ನು ಎಲ್ಲದರಲ್ಲೂ ಕೂಡ ಇದೆ ಎನ್ನುವಂಥದ್ದನ್ನು ಅವರು ಸ್ವಲ್ಪ ಕಡಿಮೆಯನ್ನು ಮಾಡಿಕೊಳ್ತಾ ಹೋದರು. ಮೂರನೆಯ ಹಂತ ವಾಸ್ತವತ ಹಂತ. ಈ ಹಂತದಲ್ಲಿ ಯಾರು ಪ್ರಭುತ್ವವನ್ನು ಸಾಧಿಸಿದರು? ಕೈಗಾರಿಕಾ ಉದ್ಯಮಿಗಳು ಮತ್ತು ವಿಜ್ಞಾನಿಗಳು. ಕೈಗಾರಿಕಾ ಉದ್ಯಮಿಗಳು ಮತ್ತು ವಿಜ್ಞಾನಿಗಳು ಪ್ರಭುತ್ವವನ್ನು ಸಾಧಿಸಿದರು. ನೀವು ಉತ್ತರವನ್ನು ಬರಿಬೇಕಾದರೆ ಅಗಸ್ಟ್ ಕಾಮ್ಟರವರ ಸ್ವಲ್ಪ ಪರಿಚಯವನ್ನು ಬರ್ಕೊಂಡು ನಂತರ ಅಗಸ್ಟ್ ಕಾಮ್ಟರವರು ಮೂರು ಹಂತಗಳ ನಿಯಮವನ್ನು ಮಾಡಿದ್ದಾರೆ. ಆ ಮೂರು ಹಂತಗಳ ನಿಯಮ ಯಾವುದು ಅಂತ ಮೂರು ಪಾಯಿಂಟ್ಸನ್ನು ಬರಿಬೇಕು ಕೆಳಗೆ ಕೆಳಗೆ. ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತ ಹಂತ. ಇನ್ನು ಒಂದೊಂದು ಹಂತವನ್ನು ವಿವರಿಸ್ತಾ ಹೋಗುವಂಥದ್ದು. ಒಂದೊಂದು ಪಾಯಿಂಟ್ಸನ್ನು ಒಂದೊಂದು ಪುಟದಲ್ಲಿ ಬರೆದು ಒಂದೊಂದು ಪಾಯಿಂಟ್ಸ್ನ ವಿವರಣೆಯನ್ನು ಕೊಡಿ. ಮತಧರ್ಮಶಾಸ್ತ್ರೀಯ ಹಂತ ಅಂತ ಬರೆದು ನಂತರ ಅದರೊಳಗಿರುವಂತಹ ವಿಚಾರಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ. ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ಪುರೋಹಿತರು ಮತ್ತು ಸೈನಿಕರು ಪ್ರಭುತ್ವವನ್ನು ಸಾಧಿಸ್ತಾ ಇದ್ದರು. ಆಗ ಪ್ರತಿಯೊಂದಕ್ಕೂ ಪುರೋಹಿತರು ಇರುವಂಥದ್ದು, ಸೈನಿಕರು ಪೂಜೆ ಹವನಗಳನ್ನೆಲ್ಲ ಮಾಡ್ತಾ ಇದ್ದದ್ದು, ಅವರು ಸಹಾಯವನ್ನು ಮಾಡುವಂಥದ್ದು. ಅಲ್ಲಿ ಕೆಲವೊಂದು ಧರ್ಮಗಳು ಇದ್ದವು, ವಸ್ತುದೇವತಾ ಆರಾಧನೆ, ಬಹುದೇವತಾ ಆರಾಧನೆ, ಏಕದೇವತಾ ಆರಾಧನೆ. ಈ ಅವಧಿಯಲ್ಲಿಯೇ ಜನ್ಮ ಬಂದಿರುವಂಥದ್ದು, ಆವಾಗವೇ ಜನ್ಮ ಬಂದಿರುವಂಥದ್ದು ಅಂತ ಅದನ್ನು ಪಾಯಿಂಟ್ಸ್ ಹಾಕಿ ಅದನ್ನು ಕೂಡ ವಿವರಿಸುವಂತೆ ಬರಿಬೇಕು. ಅದಾದ ನಂತರ ಎರಡನೇ ಪಾಯಿಂಟ್ ಸಮೂರ್ತ ಹಂತ. ಅದು ಚರ್ಚ್ಮನ್ ಮತ್ತು ವಕೀಲರು ಆಗ ಪ್ರಭುತ್ವವನ್ನು ಸಾಧಿಸಿದ್ದಾರೆ. ಆವಾಗ ಮಾನವನ ಮನಸ್ಸು ಒಂದು ಅತಿಮಾನುಷ ಶಕ್ತಿಯ ಪರಿಣಾಮದಿಂದ ಎಲ್ಲದರಲ್ಲೂ ದೇವರಿದ್ದಾನೆ ಎಂಬ ಮನಸ್ಥಿತಿ ಇದ್ದುದಾಗಿದೆ. ಅಂದರೆ ಮೊದಲ ಹಂತದಲ್ಲಿ ಮತಧರ್ಮಶಾಸ್ತ್ರೀಯ ಹಂತದಲ್ಲಿ ವಸ್ತುದೇವತಾರಾಧನೆ ಇತ್ತು, ಬಹುದೇವತಾರಾಧನೆ ಇತ್ತು, ಏಕದೇವತಾರಾಧನೆ ಇತ್ತು. ಹೀಗೆ ಬೇರೆ ಬೇರೆ ರೀತಿಯ ವಿಚಾರಗಳಿದ್ದವು. ಆದರೆ ಅಮೂರ್ತ ಹಂತಕ್ಕೆ ಬಂದಾಗ ಆ ಬೇರೆ ಬೇರೆ ವಿಚಾರಗಳೆಲ್ಲ ಬದಿಗಿಟ್ಟು ಒಂದೇ ವಿಚಾರವನ್ನು ತಲೆಗೆತ್ತುಕೊಂಡರು. ಎಲ್ಲದರಲ್ಲೂ ದೇವರಿದ್ದಾನೆ, ಕೇವಲ ಒಬ್ಬ ದೇವರ ಬಹುದೇವರು ಆ ರೀತಿಯಾಗಿ ಯೋಚನೆ ಮಾಡಲಿಲ್ಲ ಅವನು. ಮೂರನೆಯದು ವಾಸ್ತವತ ಅಂತ. ಆಗ ವಾಸ್ತವತೆ ಅವರಿಗೆ ಅರಿವಾಯಿತು. ಯಾರು ಇಷ್ಟ ಬಂದವರು ಪೂಜೆಯನ್ನು ಮಾಡ್ತಾಯಿದ್ರು. ಅವರಿಗೆ ಯಾರಿಗೆ ಮಾಡಬೇಕು ಅಂತ ಅನ್ನಿಸ್ತದೆ ಅವರು ವಿಚಾರವನ್ನು ಅವರು ಪೂಜೆಗೆ ದೇವರನ್ನು ನಂಬುವಂಥದ್ದೆಲ್ಲ ಆಗ್ತಾಯಿತ್ತು. ಅದು ಕೈಗಾರಿಕೋದ್ಯಮಗಳು ಮತ್ತು ವಿಜ್ಞಾನಿಗಳು ಆಗ ಪ್ರಭುತ್ವವನ್ನು ಸಾಧಿಸಿರುವಂಥದ್ದು. ಇದು ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮಗಳಲ್ಲಿ ಬರುವಂಥದ್ದು. ಇನ್ನಷ್ಟು ಸಾಮಾಜಿಕ ವಿಷಯಗಳು ಬಂದಾಗ ಸಾಮಾಜಿಕ ಸ್ಥಿತಿಶಾಸ್ತ್ರ ಮತ್ತು ಸಾಮಾಜಿಕ ಗತಿಶೀಲ ಶಾಸ್ತ್ರದ ಬಗ್ಗೆ ಅಗಸ್ಟ್ ಕಾಮ್ಟರವರು ತಿಳಿಸಿದ್ದಾರೆ. ಸಾಮಾಜಿಕ ಸ್ಥಿತಿಶಾಸ್ತ್ರ, ಸಾಮಾಜಿಕ ಗತಿಶೀಲ ಶಾಸ್ತ್ರ. ಸಾಮಾಜಿಕ ಸ್ಥಿತಿಯಲ್ಲಿ ರಚನೆಯಲ್ಲಿ ಕುಟುಂಬ, ಸಮಾಜ ಎಲ್ಲ ಬರುವಂಥದ್ದು. ಸಾಮಾಜಿಕ ಗತಿಶೀಲ ಶಾಸ್ತ್ರದಲ್ಲಿ ಭೌತಿಕ ಪ್ರಗತಿ, ಬೌದ್ಧಿಕ ಪ್ರಗತಿ, ನೈತಿಕ ಪ್ರಗತಿ, ಈ ಮೂರು ಪ್ರಗತಿಗಳು ಬರ್ತದೆ. ಯಾವುದರಲ್ಲಿ? ಸಾಮಾಜಿಕ ಗತಿಶೀಲ ಶಾಸ್ತ್ರದಲ್ಲಿ ಭೌತಿಕ ಪ್ರಗತಿ, ಬೌದ್ಧಿಕ ಪ್ರಗತಿ, ನೈತಿಕ ಪ್ರಗತಿ. ಸಾಮಾಜಿಕ ಸ್ಥಿತಿಯಲ್ಲಿ ಕುಟುಂಬ, ಸಾಮಾಜಿಕ ರಚನೆ, ಸಾಮಾಜಿಕ ವ್ಯಕ್ತಿ, ಕುಟುಂಬ, ಸಾಮಾಜಿಕ ರಚನೆ ವಿಚಾರಗಳು ಬರುವಂಥದ್ದು ಕಾಣ್ಬೋದು. ಇವಿಷ್ಟು ವಿಚಾರವನ್ನು ನಾವು ಬರಿತಾ ಹೋಗಬೇಕು. ಇನ್ನು ಪುಟ ಸಂಖ್ಯೆ ಒಮ್ಮೆ 30ಕ್ಕೆ ಬನ್ನಿ. ಅಲ್ಲಿ ಅಗಸ್ಟ್ ಕಾಮ್ಟರವರ ಸಿದ್ಧಾಂತವನ್ನು ಈ ರೀತಿ ಕಾಲಮ್ ಮಾಡಿ ಬರೆದಿದ್ದಾರೆ ನೋಡಿ. ಇದರಲ್ಲಿ ಹೇಳುವಂಥದ್ದು ದೈವಿಕ ಶಕ್ತಿ, ಅಮೂರ್ತ ಶಕ್ತಿ, ವೈಜ್ಞಾನಿಕ ಶಕ್ತಿ. ಕಾಮ್ಟರವರ ಮೂರು ಹಂತಗಳ ನಿಯಮಗಳು. ದೈವಿಕ ಶಕ್ತಿಯಲ್ಲಿ ವಿಚಾರಗಳು ಅತಿಮಾನುಷವಾಗಿ ಎಲ್ಲವನ್ನು ಮಾಡುವಂಥದ್ದು ಆಗ್ತಾಯಿತ್ತು. ನಂತರ ಸ್ವಲ್ಪ ಕಡಿಮೆ ಆಗಿರುವಂಥದ್ದು, ನಂತರ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿರುವಂಥದ್ದನ್ನು ಕಾಣ್ಬೋದು. ಇದರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗುವ ರೀತಿ ಕೊಟ್ಟಿದ್ದಾರೆ. ಆದರೆ ಅದರಲ್ಲಿ ಕೊಟ್ಟಿರುವಂಥದ್ದು ಆಗಸ್ಟ್ ಕಾಮ್ಟರವರ ಹಂತಗಳ ನಿಯಮ. ಆರಂಭದಲ್ಲಿ ಪುರೋಹಿತರು ಮತ್ತು ಸೈನಿಕರು, ನಂತರ ತತ್ವಜ್ಞಾನಿಗಳು ಮತ್ತು ವಿಜ್ಞಾನಿಗಳು ಅದರ ಒಂದು ಹಿಡಿತವನ್ನು ತೆಕ್ಕೊಂಡಿರುವಂಥದ್ದು. ಇದು ಕೂಡ ಅದರ ಒಂದು ಕಾಲಮ್ ಮಾಡಿ ಹಾಕಿರುವಂಥದ್ದು. ಆದರೆ ಇದು ಒಂದು ಸ್ವಲ್ಪ ಕನ್ಫ್ಯೂಸ್ ಥರ ಇದೆ 30ನೇ ಪುಟದಲ್ಲಿರುವಂಥದ್ದು. ಇಲ್ಲಿ ಆದರೆ ಸಾಧಾರಣವಾಗಿ ನಮಗೆ ಸುಲಭದಲ್ಲಿ ಅರ್ಥ ಆಗ್ತದೆ. ಮತಧರ್ಮಶಾಸ್ತ್ರೀಯ ಹಂತ, ಅಮೂರ್ತ ಹಂತ, ವಾಸ್ತವತಾ ಹಂತ. ಮತಧರ್ಮಶಾಸ್ತ್ರೀಯ ಹಂತವನ್ನು ಪುರೋಹಿತರು, ಸೈನಿಕರು ಪ್ರಭುತ್ವ ಸಾಧಿಸಿದರು. ಅಮೂರ್ತ ಹಂತದಲ್ಲಿ ಚರ್ಚ್ಮನ್ ಮತ್ತು ವಕೀಲರು ಪ್ರಭುತ್ವ ಸಾಧಿಸುವಂಥದ್ದು. ವಾಸ್ತವತಾ ಹಂತದಲ್ಲಿ ಕೈಗಾರಿಕೋದ್ಯಮಿಗಳು ಮತ್ತು ವಿಜ್ಞಾನಿಗಳು ಪ್ರಭುತ್ವವನ್ನು ಸಾಧಿಸುವಂಥದ್ದು ಕಾಣಬಹುದು. ಇವಿಷ್ಟು ಅಗಸ್ಟ್ ಕಾಮ್ಟರ್ ಬಗ್ಗೆ ನಾವು ಬರೀಬೇಕಾಗ್ತದೆ. ಅಗಸ್ಟ್ ಕಾಮ್ಟ್ ಅಂತ ಬಂದಾಗ ಅಗಸ್ಟ್ ಕಾಮ್ಟರ್ ಅವರ ಬಗ್ಗೆ ಬರೀರಿ ಅಂತ ಹೇಳಿದಾಗ ಸಂಪೂರ್ಣವಾಗಿ ಎಲ್ಲವನ್ನು ಬರೀತಾ ಹೋಗಿ. ಹಾಗೆ ಅವರು ಅಗಸ್ಟ್ ಕಾಮ್ಟರ್ ಅವರ ಮೂರು ಹಂತಗಳ ನಿಯಮವನ್ನು ಬರೀರಿ ಅಂತ ಹೇಳಿದಾಗ ಆ ಮೂರು ಹಂತಗಳ ನಿಯಮಗಳನ್ನು ಬರಿತಾ ಹೋಗಿ. 5 ಅಂಕಕ್ಕೂ ಕೂಡ ಕೇಳ್ತಾರೆ, 10 ಅಂಕಕ್ಕೂ ಕೂಡ ಕೇಳ್ತಾರೆ, ಕೆಲವೊಮ್ಮೆ 15 ಅಂಕಕ್ಕೂ ಕೂಡ ಕೇಳ್ತಾರೆ. ಅದನ್ನು ನಾವು ಸ್ವಲ್ಪ ಪಾಯಿಂಟ್ಸ್ಗಳನ್ನು ಜಾಸ್ತಿ ವಿವರಿಸ್ತಾ ಹೋಗಬೇಕು. ಮುಖ್ಯವಾಗಿ ಅವರು ಕೊಟ್ಟಿರುವ ಸಿದ್ಧಾಂತಗಳು ಅದೇ ರೀತಿ ಇರಬೇಕು. ಆ ಒಂದು ಸಿದ್ಧಾಂತಕ್ಕೆ ವಿವರಣೆಯನ್ನು ಕೊಡಬೇಕಾದ್ರೆ ನಾವು ಸ್ವಲ್ಪ ವಿವರಣೆಯನ್ನು ಜಾಸ್ತಿ ಕೊಡ್ತಾ ಹೋದರೆ ಆಯಿತು. ಅಗಸ್ಟ್ ಕಾಮ್ಟರ್ ಅವರ ಸಿದ್ಧಾಂತ ಓದ್ಕೊಳ್ಳಿ ಸ್ನೇಹಿತರೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ಮುಂದಿನ ವೀಡಿಯೋದಲ್ಲಿ ನಾವು ಹರ್ಬರ್ಟ್ ಸ್ಪೆನ್ಸರ್ ಅವರ ಬಗ್ಗೆ ಕೂಡ ತಿಳ್ಕೊಳ್ಳುವ. ಹಾಗೆಯೇ ಎಮಿಲೆ ಡರ್ಕಿಮ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಒಂದೇ ವಿಡಿಯೋದಲ್ಲಿ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾವು ಹರ್ಬರ್ಟ್ ಸ್ಪೆನ್ಸ್ ಅವರದ್ದು ಮತ್ತು ಎಮಿಲೆ ಡರ್ಕಿಮ್ ಅವರ ಒಂದು ಸಿದ್ಧಾಂತಗಳ ಬಗ್ಗೆ ಕೂಡ ತಿಳ್ಕೊಳ್ಳುವ. ಆತ್ಮಹತ್ಯೆ ಸಿದ್ಧಾಂತ ಅಂತ ಬಂದಿರ್ತದೆ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ. ಅದು ಎಮಿಲೆ ಡರ್ಕಿಮ್ ಸಮಾಜಶಾಸ್ತ್ರಜ್ಞರ ಒಂದು ಸಿದ್ಧಾಂತವಾಗಿರುವಂಥದ್ದು. ಅದನ್ನೆಲ್ಲ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ. ಧನ್ಯವಾದಗಳು ಸ್ನೇಹಿತರೆ.